ಒಂದು ಅದೇ ನೋಡಿದೆ ನಾನು ನಿನ್ನೆ ನೈಟು. ಅದು ಹೆಂಗಾಯಿತು ಡೀಟೇಲ್ಸ್ ಎಲ್ಲ ನಂಗೆ ಗೊತ್ತಿಲ್ಲ. ನಾನು ಬೆಳಗ್ಗೆ ಮಾಧ್ಯಮದಲ್ಲಿ ನೋಡಿರ್ತಕ್ಕಂಥದ್ದು, ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಡೀಟೇಲ್ಸ್ ಎಲ್ಲ ಹೆಂಗಾಯಿತು ಏನಾಯಿತು ಗೊತ್ತಿಲ್ಲ. ಬಟ್ ಅವರು ಆಗಬಾರ್ದಾಗಿತ್ತು ಈ ಥರ ಎಲ್ಲ, ಹುಷಾರಾಗಿರ್ಬೇಕಾಗ್ತದೆ. ಅದಕ್ಕೆಲ್ಲ ಪ್ರಿಕಾಷನರಿ ತೊಗೊಳ್ಬೇಕಾಗತ್ತೆ. ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಎಲ್ಲ ಅದು ಹೆಂಗೆ ಏನು ಅಂಥೇಳಿ ಗೊತ್ತಿಲ್ಲ. ಅವ್ರ ಫ್ಯಾಮಿಲೀಸಿಗೆಲ್ಲ ಒಂದು ಸಂತಾಪದ ಜೊತೆಗೆ ಅವರಿಗೆ ದೇವ್ರ ಶಕ್ತಿ ಕೊಡಬೇಕು. ಅದು ಹೆಂಗೆ ಗೊತ್ತಾಗಲ್ಲ. ಇಂಥ ಧಾರ್ಮಿಕ ಸಂದರ್ಭದಲ್ಲಿ ಕೂಡ ಈ ಥರ ಆದಾಗ ಏನೋ ಒಂದು ಪಾಪ ಸಂಭ್ರಮಕ್ಕೆ ಹೋಗಿರ್ತಾರೆ, ಅಲ್ಲಿ ಹಿಂಗೆ ಅನತ ಅನಾಹುತ ಆದಾಗ ಭಾಳ ನೋವಾಗ್ತದೆ. ಅದಕ್ಕೆ ಅವ್ರು ದೇವ್ರ ಶಕ್ತಿ ಕೊಡಲಿ ಅಂತಕ್ಕಂಥ ಹೇಳಿ
ಅಲ್ಲ, ಅದು ವಿಚಾರಣೆ ಆಗಬೇಕು ಅಂತೇಳಿ ಒತ್ತಾಯ ಕೇಳಿ ಬರ್ತಾ ಸರ್. ಇನ್ನೊಂದು ಬೇರೆ ಹಿನ್ನೆಲೆ ಏನೋ ಬೇರೆ ಇದೆ ಅಂತೇಳಿ ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಅದೇನಾಗಿದೆ ನೋಡಲಿ. ಅದು ಸಿ ಅದೇ ಸಿ ಅದು ಯಾವುದೇ ಒಂದು ಈ ಥರ ಆದಾಗ ಒಂದು ಹಿನ್ನೆಲೆ ಇರ್ತದೆ, ಅದೇನು ಅಂಥೇಳಿ ನೋಡಬೇಕು. ಕಾನೂನು ಬಾ ಕಾನೂನು ಬಾಹಿರ ಅಂತ ಹೇಳಿದಾಗ ಅದ್ರದ್ದು ವಿರುದ್ಧ ಆ್ಯಕ್ಷನ್ ತೊಗೊಳ್ಬೇಕಾಗ್ತದೆ. ಮದ್ದೂರು ವಿಚಾರ ಆಗಲಿ ಇಲ್ಲಾಗಲಿ ಯಾವುದೇ ಸಂದರ್ಭದಲ್ಲಿ ದೇಶದಲ್ಲಿ ಎಲ್ಲೇ ಆದ್ರೂ ಕೂಡ ಕಾನೂನು ಯಾವತ್ತೂ ಗೆಲ್ಲಬೇಕಾಗತ್ತೆ. ಕಾನೂನು ಮುಂದಿಟ್ಕೊಂಡು ವಿಚಾರಣೆಯನ್ನು ಮಾಡಿ ಬೇಗ ಮಾಡ್ತಾರೆ. ಅದು ವಿಶ್ವಾಸವನ್ನು ನಾನು ನಮ್ಮ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಇದರಲ್ಲಿ ನಡೆಯುತ್ತೆ ಅಂತೇಳಿ ವಿಶ್ವಾಸನೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈ ಆರ್ ಟಿ ಇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಡವರ ಮಕ್ಕಳು ಈಗ ಶಾಲೆಯಲ್ಲಿ ಓದೋದೇ ಕಷ್ಟ ಆಗ್ಬಿಟ್ಟಿದೆ.
ಹಾಂ
ನಂತರ ಸೆಂಟ್ರಲ್ ಕುಮಾರಸ್ವಾಮಿ ಅವರು ಅದನ್ನು ತೆಗೆದಾಕಿರ್ತಕ್ಕಂಥದ್ದು.
ಹಾಂ ಕರೆಕ್ಟ್. ಅಟ್ಲೀಸ್ಟ್ ಅದನ್ನು ಕೇಳಿದ್ರಲ್ಲ, ಗೊತ್ತಾಯ್ತಲ್ಲ. ಆರ್ ಟಿ ಎ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ಬ್ಯಾಚು ಈ ಸತಿ ಬಂತು, ಪಾಸಾಗಿ ಮಕ್ಕಳೆಲ್ಲ ಬಂದರು. ಅದಾದ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಅನಿಸುತ್ತೆ, ಹದಿನೆಂಟು ಹತ್ತೊಂಬತ್ತರಲ್ಲಿ ಹಿಂದಿನ ಸರ್ಕಾರದವರು ಅದನ್ನ ನಿಲ್ಲಿಸಿದರು. ಅದನ್ನು ಕ್ರಮೇಣ ಕೋಲಿಷನ್ ಗೌರ್ಮೆಂಟಲ್ಲಿ ಅದನ್ನ ಕಂಟಿನ್ಯೂ ಮಾಡಿದರು. ಈಗ ನಾವು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೂಡ ಮನವಿಯನ್ನು ಮಾಡಿದ್ದೀವಿ. ಯಾಕೆಂದರೆ ಬಡವ್ರ ಮಕ್ಕಳಿಗೆ ಅದು ಆರ್ ಟಿ ಎ ಕಾನೂನು ತಂದಿದ್ದೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ. ದಯವಿಟ್ಟು ಇದನ್ನು ಮಾಡಬೇಕು ಅಂತ ಹೇಳಿ ಹೇಳಿದ್ದೀನಿ. ನೋಡೋಣ, ನೆಕ್ಸ್ಟ್ ಅಕಾಡೆಮಿಕ್ ಇಯರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಈಗ ಸ್ಟೇಟ್ ಎಜುಕೇಷನ್ ಪಾಲಿಸಿ ಬೇರೆ ಸಬ್ಮಿಟ್ ಮಾಡಿದ್ದಾರೆ, ಇದೆಲ್ಲ ಕ್ರೋಢೀಕರಿಸಿ ಕೆಲವು ನಿರ್ಧಾರ ತಗೊಳ್ಳೋಣ ಮಧು ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ಮೇಲ್ಮಟ್ಟದಲ್ಲೂ ಕೂಡ ನಮ್ಮ ಪಕ್ಷದೊಳಗೆ ಅದಕ್ಕೆ ಒತ್ತನ್ನು ಕೊಡಬೇಕು ಅಂತಲೂ ಕೂಡ ನಮಗೆಲ್ಲ ಡೈರೆಕ್ಷನ್ಸ್ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಆದಷ್ಟು ಬೇಗ ನಾನು ಅವ್ರ ಮೂಲಕ ತೀರ್ಮಾನ, ಯಾಕೆಂದರೆ ಇದು ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ ಬರೋದ್ರಿಂದ ಅದಕ್ಕೆ ಮೋಸ್ಟ್ಲಿ ಹಿಂದೆ ನಿಲ್ಲಿಸಿರ್ತಾರೆ. ಸೊ ಇವತ್ತು ಆಗು ಹೋಗುಗಳು ನೋಡಿಕೊಂಡು ಅದು ಮಾಡಿದರೆ ಒಳ್ಳೆಯದು ಅಂತ ಹೇಳಿ ಭಾವನೆಯನ್ನು ನಾನು ತೀರ್ಮಾನವನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನಿಮ್ಮ ಅಧಿಕಾರಾವಧಿಯಲ್ಲಿ ಆದರೆ ಭಾರಿ ಒಳ್ಳೇದಂತ.
ಸರ್ ಸರ್ ಈಗ ಭದ್ರಾವತಿ ವಿಚಾರ ಏನು ಸರ್? ಈಗ ಅಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಏನಾದ್ರು ವಿಚಾರಣೆ?
ಏನು ಸಿ ಅದು ಸುಮ್ಮನೆ ನೀವು ಮಾಧ್ಯಮದವರು ಕರೆಕ್ಟಾಗಿ ಏನು ಅಂತ ತಿಳ್ಕೊಳ್ಳಿ. ಅದನ್ನು ಎಫ್ ಎಸ್ ಎಲ್ಲಿಗೆ ಕಳಿಸಿದೆ, ಅದು ಇನ್ನೊಂದು ಭಾಗ ಇದೆ. ಏನು ಅಂತ ಹೇಳಿದೆ, ಅವ್ರು ಹೇಳಿದ್ದೆ ವರ್ಡ್ಸ್ ಬೇರೆ, ಅದು ಹಂಗಿಲ್ಲೇ ಇಲ್ಲ ಅದು.
ಹ್ಞೂ ಹ್ಞೂ ಹಾಂ ಸರ್.
ಬಟ್ ಅದನ್ನು ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ಇಮ್ಮಿಡಿಯೇಟ್ಲಿ ನಾನು ಅವತ್ತೇ ನೈಟೇ ಎಫ್ ಎಸ್ ಎಲ್ಲಿಗೆ ಕಳಿಸಿ ಅದೇನಾದ್ರು ನಿಜವಾಗ್ಲೂ ಹಂಗೆ ಹೇಳಿದರೆ ಅವ್ರು ಯಾರೇ ಆಗಲಿ ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ಳಿ ಅಂಥೇಳಿ ಅವತ್ತು ಮಾರನೇ ದಿವಸನೇ ಹೇಳಿದ್ದೀನಿ. ನೀವು ಇವತ್ತವರೆಗೂ ಕಾಯ್ದೆ ಬೇಡ, ನಾನು ಶಿವಮೊಗ್ಗದ ವಿಚಾರದಲ್ಲಿ ಹೇಳ್ಬಿಡ್ತೀನಿ, ಅವೆಲ್ಲ ಯಾರೂ ಬಾಲ ಬಿಚ್ಚಾಗಿಲ್ಲ ಹೇಳ್ಬಿಡ್ತೀನಿ. ಯಾಕೆಂದರೆ ಅದು ತಪ್ಪು. ಕಾನೂನೇ ಗೆಲ್ಲಬೇಕು. ನಮ್ಮ ದೇಶದಲ್ಲಿ ಕಾನೂನು ಗೆದ್ದಾಗ ಮಾತ್ರ ನಾವು ನೀವು ಸುರಕ್ಷಿತವಾಗಿರ್ತೀವಿ.
ಸರ್, ಈಗ ಧರ್ಮಸ್ಥಳದ್ದು ಮತ್ತೊಂದು ಅಂತ ಸರ್, ಈಗ ಉಡ್ಯಾರ್ ಹಿಡ್ಕೊಂಡು ಅವ್ರು ಬಂದಿದ್ದಾರೆ ಸರ್ ಎಲ್ಲ ಈಗ ಮತ್ತೆ.
ನಾನು ಒಂದೇ ಹೇಳೋದು, ಈ ಧರ್ಮಸ್ಥಳದ ಬಗ್ಗೆ ಸಿ ಬಿ ಐ ಕೊಟ್ಟಿದ್ರಲ್ಲ ಮುಂಚೆ, ಸಿ ಬಿ ಐ ಯಾರ ಹತ್ರ ಇರೋದಂತೆ, ಯಾವ ಪಕ್ಷ ಅಂತದು, ಯಾವ ಪಕ್ಷ ಅದು?
ಅಲ್ಲ ಸರ್, ಈಗ
ಅಲ್ಲ, ಅವಾಗ ಯಾವಾಗ ಹೋಗ್ಲಿಲ್ಲಂತ ಧರ್ಮ ಯೋಧರು ಎಲ್ಲ ಇವರು. ಹಾಂ, ಅದರೊಳಗೆ ಇವರು ಜಿ ಪುಕ್ಷಟ ಈ B J P J D S ಅವ್ರು ಬೇರೆ ಸಿಕ್ಕಾಕಿದ್ದಾರೆ ಅವ್ರ ಜೊತೆಗೆ, ಅವ್ರು ಎತ್ಲ ಹೋಗಿದ್ರಂತ ಅವಾಗ. ಸಿ, ಇದನ್ನೆಲ್ಲ ರಾಜಕೀಯಕ್ಕೆ ಒಂದು ಏನೋ ಅದರಲ್ಲಿ ಏನೋ ಒಂದು ನಾವು ಸಾಧಿಸ್ಬಿಡ್ತೀವಿ ಅಂತ ಹೇಳಿ ಇದು ಮಾಡೋದಾದರೆ ಬಿ ಜೆ ಪಿಯವರು ಅಧಿಕಾರ ಮಾಡಿದ್ದಾರೆ, ಜೆ ಡಿ ಎಸ್ ಅವರು ಅಧಿಕಾರ ಮಾಡಿದ್ದಾರೆ, ಕಾಂಗ್ರೆಸ್ ಅವರು ಅಧಿಕಾರ ಮಾಡಿದ್ದಾರೆ. ಎಸ್ ಐ ಟಿ ಮಾಡಬೇಡ್ರಿ, ಎಸ್ ಐ ಟಿ ಮಾಡಿದಾಗ ಅಲ್ಲಿವರೆಗೂ ಸುಮ್ಮನೆ ಕೂತ್ಕೊಂಡ್ರು. ಇನ್ನೂ ಅದರಿಂದ ಎಫ್ ಎಸ್ ಐ ಎಲ್ ರಿಪೋರ್ಟು ಕೆಲವೆಲ್ಲ ಬರಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಆಗಲೇ ಇವ್ರು ಹೇಳ್ಬಿಟ್ರು, ಸಿ ಬಿ ಅವ್ರು ನಮ್ಮ ಕೈಲಿ ಆಗೋದೇ ಇಲ್ಲ ಅಂದ್ಬಿಟ್ರಲ್ಲ, ಅವ್ರು ಸೋತೆ ಹೋದರು, ನಮ್ಮವರೇ ಬೆಟ್ರ್ ಹಂಗೆ ನೋಡಿದ್ರೆ.
ಹಾಂ ಸರ್, ಹೌದು ಸರ್. ಈಗ ಅದು
ಹಾಂ, ಇಡೀ ವಿಚಾರ ಸಂಬಂಧಪಟ್ಟಾಗ ನೋಡೋದಾದ್ರೆ ಏನು ಕಾಂಗ್ರೆಸ್ ಭಾರಿ ಟಾರ್ಗೆಟ್ ಆಗ್ತದ್ರ ಅಂತ ಇಡೀ ವಿಷಯದಲ್ಲಿ.
ಹಾಂ, ಅದು ಮಾಧ್ಯಮದ ಮೂಲಕ ನಿಮ್ಮಂಥವ್ರು ಉಪಯೋಗ ಮಾಡ್ಕೊಂಡು ಮಾಡ್ತಾರೆ, ನೀವು ಅದನ್ನ ಒಳ್ಳೆ ಪ್ರಚಾರ ಕೊಡ್ತೀರಿ, ನಾವು ಉತ್ತರ ಕೊಡ್ಬೇಕಾಯ್ತು ಕೊಡ್ತೀವಪ್ಪ, ಏನು ಮಾಡುತ್ತೆ, ನಿಮ್ಮ ಡ್ಯೂಟಿ ನೀವು ಮಾಡ್ತೀರಿ, ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
ಅಲ್ಲೇ ಈ ಒಂದ್ ಕಡೆಗೆ ವೀರೇಂದ್ರ ಪಪ್ಪಿ ಅವರು, ಹ್ಮ್
ಹಾಂ, ಮೋಸ್ಟ್ಲಿ ಅದನ್ನ ಬಿ ಜೆ ಪಿಯವ್ರು ಕೇಳಬೇಕು. ವೀರೇಂದ್ರ ಪಪ್ಪಿಯವರು ಏನಾದ್ರು ಬಿ ಜೆ ಪಿಗೆ ಬಂದರೆ ವಾಷಿಂಗ್ ಮಿಷಿನಿಗೆ ಹಾಕೆಲ್ಲ ಕ್ಲೀನ್ ಆಗ್ಬೋದಾ ಅಂತ ಹೇಳಿದ್ರೆ ನಾಳೆನೇ ಸರ್ಟಿಫಿಕೇಟ್ ಕೊಡ್ತಾರೆ. ವೀರೇಂದ್ರ ಪಪ್ಪಿಯವರಾಗಲಿ ಇನ್ನೊಬ್ಬರಾಗಲಿ ಕಾನೂನು ಬಾಹಿರವಾಗಿರ್ತಕ್ಕಂಥ ಏನೋ ವಿಚಾರಗಳಾದಾಗ ಕಾನೂನು ಗೆಲ್ಲಬೇಕು ಅಷ್ಟೇ. ನಾನು ಯಾವತ್ತೂ ಕೂಡ ಇದನ್ನು ಇವತ್ತು ಹೇಳ್ತೀನಿ, ಮುಂದೆನೂ ಕೂಡ ಹೇಳ್ತಕ್ಕಂಥ.
ಸರ್ ಶಿಕ್ಷಕರ ನೇಮಕ ಏನಾಗುತ್ತೆ ಸರ್?
ಸಂಗಮೇಶ್ ವಿಷಯಕ್ಕೆ ಸಂಬಂಧಪಟ್ಟಾಗ
ಶಿಕ್ಷಕರ ನೇಮಕಾತಿ ಈಗ ಇದ್ರದ್ದೆಲ್ಲ ಆಯಿತು, ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರ ವರದಿ ಬಂದಾಯಿತು. ಈಗ ನಾವು ಪ್ರಕ್ರಿಯೆಯನ್ನು ಶುರು ಮಾಡೋದಕ್ಕೆ ನಾವು ಹೇಳಿದ್ದೀವಿ. ಒಂದು ಸುಪ್ರೀಂ ಕೋರ್ಟಲ್ಲಿ ಒಂದು ವಿಚಾರಣೆ ಇನ್ನೂ ಕೂಡ ಅದೇ ಪೆಂಡಿಂಗ್ ಇದೆ. ಅದಕ್ಕೆ ನಾನು ಎ ಜಿ ಅವ್ರಿಗೆ ಹೇಳಿದ್ದೀನಿ, ನಿಮ್ಮ ಕಡೆಯಿಂದ ಒಂದು ಡೈರೆಕ್ಷನ್ ಕೊಟ್ಟರೆ ಸುಪ್ರೀಂ ಕೋರ್ಟಲ್ಲೂ ಕೂಡ ಒಂದು ನಾವು ಮನವಿಯನ್ನು ಸಲ್ಲಿಸಿ ನಾವು ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಬೇಕು. ಹದಿಮೂರುವರೆ ಸಾವಿರ ಸರ್ಕಾರದ ವತಿಯಿಂದ ಶಿಕ್ಷಕರನ್ನು ನೇಮಕಾತಿ ಮತ್ತು ಏಡೆಡಲ್ಲಿ ಅನುದಾನಿತ ಶಾಲೆಗಳಿಗೆ ಸುಮಾರು ಅದು ಒಂದು ಐದು ಸಾವಿರ ಚಿಲ್ಲರೆ, ಸೊ ಹದಿನೆಂಟೂವರೆ ಸಾವಿರ ಟೀಚರ್ಸ್ ಬಂದರೆ ನನ್ನ ಇಲಾಖೆಗೆ ಕೂಡ ಭಾಳ ಒಂದು ಶಕ್ತಿ ಬರ್ತಾಯಿದೆ. ಇದು ಭಾಳ ಮುಖ್ಯ. ಯಾಕೆಂದರೆ ಹಿಂದಿನ ಸರ್ಕಾರದವರು ಮೂರುವರೆ ವರ್ಷಕ್ಕೆ ಬರೀ ಮೂರುವರೆ ಸಾವಿರ ನೇಮಕಾತಿ ಮಾಡಿದರು, ನಾವು ಬಂದು ಹನ್ನೊಂದೇ ತಿಂಗಳಲ್ಲಿ ಹದಿಮೂರುವರೆ ಸಾವಿರ ನೇಮಕಾತಿ ಮಾಡಿರೋದು. ಸೊ ನೇಮಕಾತಿಗೆ ಹೆಚ್ಚು ಒತ್ತನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ. ಪ್ಲಸ್ ಅನುದಾನಿತ ಶಾಲೆಗಳನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಬೇಕಂತ ಹೇಳಿದರೆ ಸಾವಿರದ ಒಂಬೈನೂರ ತೊಂಬತ್ತೈದರ ಮೇಲೆ ಕನ್ನಡ ಶಾಲೆಗಳನ್ನು ಉಳಿಸ್ತಕ್ಕಂಥ ಒಂದು ನಿಟ್ಟಿನ ಮೇಲೆ ಅದು ಕೂಡ ಒಳ್ಳೆ ತೀರ್ಮಾನವನ್ನು ನಮ್ಮ ಭಾಷೆ ಪರವಾಗಿ ಮಾಡ್ತಕ್ಕಂಥ
ಸರ್, ಟಿ ಇ ಟಿಯಲ್ಲಿ ಏನಾದರೂ ಸಡಿಲಿಕೆ ಅಥವಾ ಬದಲಾವಣೆ ಏನಾದರೂ ಮಾಡ್ತಾರಾ ಹೇಗೆ ಅಂತ ಸರ್?
ಕ್ವಾಲಿಟಿ ಕಾನ್ಷಿಯಸ್ನ ಇಟ್ಕೋಬೇಕಾಗತ್ತೆ. ಮಕ್ಕಳ ಹಿತದೃಷ್ಟಿಯಿಂದ ಏನು ಒಳ್ಳೇದಾಗುತ್ತೋ ಅದನ್ನ ಮಾಡ್ತೀವಿ.
ಟಿ ಇ ಟಿ ಅದೇ ಇದೇ ರೀತಿ ಮುಂದುವರಿಯುತ್ತೆ ಸರ್ ಈಗ?
ಅಲ್ಲ, ಮಕ್ಕಳ ಹಿತದೃಷ್ಟಿಯಿಂದ ಯಾವುದೇ ತೀರ್ಮಾನಗಳನ್ನು ಕೂಡ ನೀವು ಒಪ್ಪಕ್ಕಾಗತ್ತೆ, ನಾನು ಒಪ್ಪಕ್ಕಾಗತ್ತೆ, ಸಮಾಜ ಒಪ್ಪಕ್ಕಾಗತ್ತೆ.
ಸಂಗಮೇಶ್ ಅವ್ರ ಹೇಳಿಕೆ ಬಗ್ಗೆ ಏನು ಹೇಳ್ತೀರಿ ಕೊನೆಯದಾಗಿ?
ಆ
ಸಂಗಮೇಶ್ ಅವರ ಹೇಳಿಕೆ ಬಗ್ಗೆ.
ಉಮೇಶ್ ಅವ್ರದ್ದು ಸರ್, ಮುಂದಿನ ಜನ್ಮದಲ್ಲಿ ಪಟಾಕಿ
ದೇವೇಗೌಡರು ಹೇಳಿದ್ರಲ್ಲ, ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಮ್ ಧರ್ಮದಲ್ಲಿ ಹುಡ್ತೀವಿ ಅಂತ ದೇವೇಗೌಡರು ಹೇಳಿದರು. ಬೇಡ ಅಂತಲೇ ಹೇಳಲ್ಲ, ಏನು ಬೇಕಾದ್ರೆ ಮಾಡ್ಕೊಳ್ಳಿ. ಬಟ್ ಅದಲ್ಲದೆ ಇನ್ನೊಂದು ಹೇಳಿದರು, ಈ ದೇಶದಲ್ಲಿ ಏನಾದ್ರು ನರೇಂದ್ರ ಮೋದಿ ಅವ್ರು ಮತ್ತೆ ಪ್ರಧಾನಮಂತ್ರಿ ಆದರೆ ಈ ದೇಶನ ಬಿಟ್ಟು ಹೋಗ್ತೀನಿ ಅಂತ. ಈ ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಿಳ್ಕೊಳ್ಳಿ, ಆಮೇಲೆ ಹೇಳ್ತೀನಿ. ಒಂದು ಅದೇ ನೋಡಿದೆ ನಾನು ನಿನ್ನೆ ನೈಟು, ಅದು ಹೆಂಗಾಯಿತು ಡೀಟೇಲ್ಸ್ ಎಲ್ಲ ನಂಗೆ ಗೊತ್ತಿಲ್ಲ. ನಾನು ಬೆಳಗ್ಗೆ ಮಾಧ್ಯಮದಲ್ಲಿ ನೋಡಿರ್ತಕ್ಕಂಥದ್ದು, ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಡೀಟೇಲ್ಸ್ ಎಲ್ಲ ಹೆಂಗಾಯಿತು ಏನಾಯಿತು ಗೊತ್ತಿಲ್ಲ. ಬಟ್ ಅವರು ಆಗಬಾರ್ದಾಗಿತ್ತು ಈ ಥರ ಎಲ್ಲ, ಹುಷಾರಾಗಿರ್ಬೇಕಾಗ್ತದೆ. ಅದಕ್ಕೆಲ್ಲ ಪ್ರಿಕಾಷನರಿ ತೊಗೊಳ್ಬೇಕಾಗತ್ತೆ. ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಎಲ್ಲ ಅದು ಹೆಂಗೆ ಏನು ಅಂಥೇಳಿ ಗೊತ್ತಿಲ್ಲ. ಅವ್ರ ಫ್ಯಾಮಿಲೀಸಿಗೆಲ್ಲ ಒಂದು ಸಂತಾಪದ ಜೊತೆಗೆ ಅವರಿಗೆ ದೇವ್ರ ಶಕ್ತಿ ಕೊಡಬೇಕು. ಅದು ಹೆಂಗೆ ಗೊತ್ತಾಗಲ್ಲ. ಇಂಥ ಧಾರ್ಮಿಕ ಸಂದರ್ಭದಲ್ಲಿ ಕೂಡ ಈ ಥರ ಆದಾಗ ಏನೋ ಒಂದು ಪಾಪ ಸಂಭ್ರಮಕ್ಕೆ ಹೋಗಿರ್ತಾರೆ, ಅಲ್ಲಿ ಹಿಂಗೆ ಅನತ ಅನಾಹುತ ಆದಾಗ ಭಾಳ ನೋವಾಗ್ತದೆ. ಅದಕ್ಕೆ ಅವ್ರಿಗೆ ದೇವ್ರ ಶಕ್ತಿ ಕೊಡಲಿ ಅಂತಕ್ಕಂಥ ಹೇಳಿ
ಅಲ್ಲ, ಅದು ವಿಚಾರಣೆ ಆಗಬೇಕು ಅಂತೇಳಿ ಒತ್ತಾಯ ಬಗ್ಗೆ ಬರ್ತಾರೆ ಸರ್. ಇದು ಬೇರೆ ಹಿನ್ನೆಲೆ ಏನೋ ಬೇರೆ ಇದೆ ಅಂತೇಳಿ ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಅದೇನಾಗಿದೆ ನೋಡಲಿ. ಅದು ಸಿ ಅದೇ ಸಿ ಅದು ಯಾವುದೇ ಒಂದು ಈ ಥರ ಆದಾಗ ಒಂದು ಹಿನ್ನೆಲೆ ಇರ್ತದೆ, ಅದೇನು ಅಂಥೇಳಿ ನೋಡಬೇಕು. ಕಾನೂನು ಬಾ ಕಾನೂನು ಬಾಹಿರ ಅಂತ ಹೇಳಿದಾಗ ಅದ್ರದ್ದು ವಿರುದ್ಧ ಆ್ಯಕ್ಷನ್ ತೊಗೊಳ್ಬೇಕಾಗ್ತದೆ. ಮದ್ದೂರು ವಿಚಾರ ಆಗಲಿ ಇಲ್ಲ ಆಗಲಿ, ಯಾವುದೇ ಸಂದರ್ಭದಲ್ಲಿ ದೇಶದಲ್ಲಿ ಎಲ್ಲೇ ಆದ್ರೂ ಕೂಡ ಕಾನೂನು ಯಾವತ್ತೂ ಗೆಲ್ಲಬೇಕಾಗತ್ತೆ. ಕಾನೂನು ಮುಂದಿಟ್ಕೊಂಡು ವಿಚಾರಣೆಯನ್ನು ಮಾಡಿ ಬೇಗ ಮಾಡ್ತಾರೆ. ಅದು ವಿಶ್ವಾಸವನ್ನು ನಾನು ನಮ್ಮ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಇದರಲ್ಲಿ ನಡೆಯುತ್ತೆ ಅಂತೇಳಿ ವಿಶ್ವಾಸನೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಆರ್ ಟಿ ಇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಡವರ ಮಕ್ಕಳು ಈಗ ಶಾಲೆಯಲ್ಲಿ ಓದೋದೇ ಕಷ್ಟ ಆಗ್ಬಿಟ್ಟಿದೆ.
ಹಾಂ
ಎರಡು ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಅದನ್ನು ತೆಗೆದಾಕಿರ್ತಕ್ಕಂಥದ್ದು.
ಹಾಂ ಕರೆಕ್ಟ್. ಅಟ್ಲೀಸ್ಟ್ ಅದನ್ನು ಕೇಳಿದ್ರಲ್ಲ, ಗೊತ್ತಾಯ್ತಲ್ಲ. ಆರ್ ಟಿ ಎ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ಬ್ಯಾಚು ಈ ಸತಿ ಬಂತು, ಪಾಸಾಗಿ ಮಕ್ಕಳೆಲ್ಲ ಬಂದರು. ಅದಾದ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಅನಿಸುತ್ತೆ, ಹದಿನೆಂಟು ಹತ್ತೊಂಬತ್ತರಲ್ಲಿ ಹಿಂದಿನ ಸರ್ಕಾರದವರು ಅದನ್ನ ನಿಲ್ಲಿಸಿದರು. ಅದನ್ನು ಕ್ರಮೇಣ ಕೋಲಿಷನ್ ಗೌರ್ಮೆಂಟಲ್ಲಿ ಅದನ್ನ ಕಂಟಿನ್ಯೂ ಮಾಡಿದರು. ಈಗ ನಾವು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೂಡ ಮನವಿಯನ್ನು ಮಾಡಿದ್ದೀವಿ. ಯಾಕೆಂದರೆ ಬಡವ್ರ ಮಕ್ಕಳಿಗೆ ಅದು ಆರ್ ಟಿ ಎ ಕಾನೂನು ತಂದಿದ್ದೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ. ದಯವಿಟ್ಟು ಇದನ್ನು ಮಾಡಬೇಕು ಅಂತ ಹೇಳಿ ಹೇಳಿದ್ದೀನಿ. ನೋಡೋಣ, ನೆಕ್ಸ್ಟ್ ಅಕಾಡೆಮಿಕ್ ಇಯರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಈಗ ಸ್ಟೇಟ್ ಎಜುಕೇಷನ್ ಪಾಲಿಸಿ ಬೇರೆ ಸಬ್ಮಿಟ್ ಮಾಡಿದ್ದಾರೆ, ಇದೆಲ್ಲ ಕ್ರೋಢೀಕರಿಸಿ ಕೆಲವು ನಿರ್ಧಾರ ತಗೊಳ್ಳೋಣ ಮಧು ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ಮೇಲ್ಮಟ್ಟದಲ್ಲೂ ಕೂಡ ನಮ್ಮ ಪಕ್ಷದೊಳಗೆ ಅದಕ್ಕೆ ಒತ್ತನ್ನು ಕೊಡಬೇಕು ಅಂತಲೂ ಕೂಡ ನಮಗೆಲ್ಲ ಡೈರೆಕ್ಷನ್ಸ್ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಆದಷ್ಟು ಬೇಗ ನಾನು ಅವ್ರ ಮೂಲಕ ತೀರ್ಮಾನ, ಯಾಕೆಂದರೆ ಇದು ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ ಬರೋದ್ರಿಂದ ಅದಕ್ಕೆ ಮೋಸ್ಟ್ಲಿ ಹಿಂದೆ ನಿಲ್ಲಿಸಿರ್ತಾರೆ. ಸೊ ಇವತ್ತು ಆಗು ಹೋಗುಗಳು ನೋಡಿಕೊಂಡು ಅದು ಮಾಡಿದರೆ ಒಳ್ಳೆಯದು ಅಂಥೇಳಿ ಭಾವನೆಯನ್ನು ನಾನು ತೀರ್ಮಾನವನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನಿಮ್ಮ ಅಧಿಕಾರಾವಧಿಯಲ್ಲಿ ಆದರೆ ಭಾರಿ ಒಳ್ಳೇದಂತ.
ಸರ್ ಸರ್ ಈಗ ಭದ್ರಾವತಿ ವಿಚಾರ. ಸರ್ ಈಗ ಅಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಏನಾದ್ರು ವಿಚಾರಣೆ.
ಏನು ಸಿ ಅದು ಸುಮ್ಮನೆ ನೀವು ಮಾಧ್ಯಮದವರು ಕರೆಕ್ಟಾಗಿ ಏನು ಅಂತ ತಿಳ್ಕೊಳ್ಳಿ. ಅದನ್ನು ಎಫ್ ಎಸ್ ಎಲ್ಲಿಗೆ ಕಳಿಸಿದೆ, ಅದು ಇನ್ನೊಂದು ಭಾಗ ಇದೆ. ಏನು ಅಂತ ಹೇಳಿದೆ, ಅವ್ರು ಹೇಳಿದ್ದೆ ವರ್ಡ್ಸ್ ಬೇರೆ, ಅದು ಹಂಗಿಲ್ಲೇ ಇಲ್ಲ ಅದು.
ಹ್ಞೂ ಹ್ಞೂ ಹಾಂ ಸರ್.
ಬಟ್ ಅದನ್ನು ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ಇಮ್ಮಿಡಿಯೇಟ್ಲಿ ನಾನು ಅವತ್ತೇ ನೈಟೇ ಎಫ್ ಎಸ್ ಎಲ್ಲಿಗೆ ಕಳಿಸಿ, ಅದೇನಾದ್ರು ನಿಜವಾಗ್ಲೂ ಹಂಗೆ ಹೇಳಿದರೆ ಅವ್ರು ಯಾರೇ ಆಗಲಿ ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ಳಿ ಅಂಥೇಳಿ ಅವತ್ತು ಮಾರನೇ ದಿವಸನೇ ಹೇಳಿದ್ದೀನಿ. ನೀವು ಇವತ್ತವರೆಗೂ ಕಾಯ್ದೆ ಬೇಡ, ನಾನು ಶಿವಮೊಗ್ಗದ ವಿಚಾರದಲ್ಲಿ ಹೇಳ್ಬಿಡ್ತೀನಿ, ಅವೆಲ್ಲ ಯಾರೂ ಬಾಲ ಬಿಚ್ಚಾಗಿಲ್ಲ ಹೇಳ್ಬಿಡ್ತೀನಿ. ಯಾಕೆಂದರೆ ಅದು ತಪ್ಪು, ಕಾನೂನೇ ಗೆಲ್ಲಬೇಕು. ನಮ್ಮ ದೇಶದಲ್ಲಿ ಕಾನೂನು ಗೆದ್ದಾಗ ಮಾತ್ರ ನಾವು ನೀವು ಸುರಕ್ಷಿತವಾಗಿರ್ತೀವಿ.
ಸರ್, ಈಗ ಧರ್ಮಸ್ಥಳದ್ದು ಮತ್ತೊಂದು ಹಂತಕ್ಕೆ ಸರ್, ಯುಡ್ಯಾರ್ ಹಿಡ್ಕೊಂಡು ಅವ್ರು ಬಂದಿದ್ದಾರೆ ಸರ್ ಎಲ್ಲ ಈಗ ಮತ್ತೆ.
ನಾನು ಒಂದೇ ಹೇಳೋದು, ಈ ಧರ್ಮಸ್ಥಳದ ಬಗ್ಗೆ ಸಿ ಬಿ ಐ ಕೊಟ್ಟಿದ್ರಲ್ಲ ಮುಂಚೆ, ಸಿ ಬಿ ಐ ಯಾರ ಹತ್ರ ಇರೋದಂತೆ, ಯಾವ ಪಕ್ಷ ಅಂತದು, ಯಾವ ಪಕ್ಷ ಅದು?
ಅಲ್ಲ ಸರ್, ಈಗ
ಅಲ್ಲ, ಅವಾಗ ಯಾವಾಗ ಹೋಗ್ಲಿಲ್ಲಂತೆ ಧರ್ಮ ಯೋಧರು ಎಲ್ಲ ಇವರು. ಹಾಂ, ಅದರೊಳಗೆ ಇವರು ಜಿ ಪುಕ್ಷಟ ಈ B J P J D S ಅವ್ರಿಗೆ ಬೇರೆ ಸಿಕ್ಕಾಕಿದ್ದಾರೆ ಅವ್ರ ಜೊತೆಗೆ, ಅವ್ರು ಎತ್ಲ ಹೋಗಿದ್ರಂತ ಅವಾಗ. ಸಿ ಇದನ್ನೆಲ್ಲ ರಾಜಕೀಯಕ್ಕೆ ಒಂದು ಏನೋ ಅದರಲ್ಲಿ ಏನೋ ಒಂದು ನಾವು ಸಾಧಿಸ್ಬಿಡ್ತೀವಿ ಅಂತ ಹೇಳಿ ಇದು ಮಾಡೋದಾದರೆ ಬಿ ಜೆ ಪಿಯವರು ಅಧಿಕಾರ ಮಾಡಿದ್ದಾರೆ, ಜೆ ಡಿ ಎಸ್ ಅವರು ಅಧಿಕಾರ ಮಾಡಿದ್ದಾರೆ, ಕಾಂಗ್ರೆಸ್ ಅವರು ಅಧಿಕಾರ ಮಾಡಿದ್ದಾರೆ. ಎಸ್ ಐ ಟಿ ಮಾಡಬೇಡ್ರಿ, ಎಸ್ ಐ ಟಿ ಮಾಡಿದಾಗ ಅಲ್ಲಿವರೆಗೂ ಸುಮ್ಮನೆ ಕೂತ್ಕೊಂಡ್ರು. ಇನ್ನೂ ಅದರಿಂದ ಎಫ್ ಎಸ್ ಐ ರಿಪೋರ್ಟು ಕೆಲವೆಲ್ಲ ಬರಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಆಗಲೇ ಇವ್ರು ಹೇಳ್ಬಿಟ್ರು, ಸಿ ಬಿ ಅವ್ರು ನಮ್ಮ ಕೈಲಿ ಆಗೋದೇ ಇಲ್ಲ ಅಂದ್ಬಿಟ್ರಲ್ಲ, ಅವ್ರು ಸೋತೆ ಹೋದರು, ನಮ್ಮವರೇ ಬೆಟ್ರ್ ಹಂಗೆ ನೋಡಿದ್ರೆ.
ಹಾಂ ಸರ್, ಹೌದು ಸರ್.
ಹಾಂ
ಈಗ ಅದು
ಹಾಂ, ಇಡೀ ವಿಚಾರ ಸಂಬಂಧಪಟ್ಟಾಗ ನೋಡೋದಾದ್ರೆ ಏನು ಕಾಂಗ್ರೆಸ್ ಬಾರಿ ಟಾರ್ಗೆಟ್ ಆಗ್ತದ್ರ ಅಂತ ಇಡೀ ವಿಷಯದಲ್ಲಿ.
ಹಾಂ ಅದು ಮಾಧ್ಯಮದ ಮೂಲಕ ನಿಮ್ಮಂಥವ್ರು ಉಪಯೋಗ ಮಾಡ್ಕೊಂಡು ಮಾಡ್ತಾರೆ, ನೀವು ಅದನ್ನ ಒಳ್ಳೆ ಪ್ರಚಾರ ಕೊಡ್ತೀರಿ, ನಾವು ಉತ್ತರ ಕೊಡ್ಬೇಕಾಯ್ತು ಕೊಡ್ತೀವಪ್ಪ, ಏನು ಮಾಡುತ್ತೆ, ನಿಮ್ಮ ಡ್ಯೂಟಿ ನೀವು ಮಾಡ್ತೀರಿ, ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
ಆಮೇಲೆ ಈ ಒಂದು ಕಡೆಗೆ ವೀರೇಂದ್ರ ಪಪ್ಪಿ ಅವರು, ಹ್ಞೂ
ಹಾಂ, ಮೋಸ್ಟ್ಲಿ ಅದನ್ನ ಬಿ ಜೆ ಪಿಯವ್ರು ಕೇಳಬೇಕು. ವೀರೇಂದ್ರ ಪಪ್ಪಿಯವರು ಏನಾದ್ರು ಬಿ ಜೆ ಪಿಗೆ ಬಂದರೆ ವಾಷಿಂಗ್ ಮಿಷಿನಿಗೆ ಹಾಕೆಲ್ಲ ಕ್ಲೀನ್ ಆಗ್ಬೋದಾ ಅಂತ ಹೇಳಿದ್ರೆ ನಾಳೆನೇ ಸರ್ಟಿಫಿಕೇಟ್ ಕೊಡ್ತಾರೆ. ವೀರೇಂದ್ರ ಪಪ್ಪಿಯವರಾಗಲಿ ಇನ್ನೊಬ್ಬರಾಗಲಿ ಕಾನೂನು ಬಾಹಿರವಾಗಿರ್ತಕ್ಕಂಥ ಏನೋ ವಿಚಾರಗಳಾದಾಗ ಕಾನೂನು ಗೆಲ್ಲಬೇಕು ಅಷ್ಟೇ. ನಾನು ಯಾವತ್ತೂ ಕೂಡ ಇದನ್ನು ಇವತ್ತು ಹೇಳ್ತೀನಿ, ಮುಂದೆನೂ ಕೂಡ ಹೇಳ್ತಕ್ಕಂಥ.
ಸರ್, ಶಿಕ್ಷಕರ ನೇಮಕ ಏನಾಗುತ್ತೆ ಸರ್?
ಸಂಗಮೇಶ್ ವಿಷಯಕ್ಕೆ ಸಂಬಂಧಪಟ್ಟಾಗ
ಶಿಕ್ಷಕರ ನೇಮಕಾತಿ ಈಗ ಇದ್ರದ್ದೆಲ್ಲ ಆಯಿತು, ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರ ವರದಿ ಬಂದಾಯಿತು. ಈಗ ನಾವು ಪ್ರಕ್ರಿಯೆಯನ್ನು ಶುರು ಮಾಡೋದಕ್ಕೆ ನಾವು ಹೇಳಿದ್ದೀವಿ. ಒಂದು ಸುಪ್ರೀಂ ಕೋರ್ಟಲ್ಲಿ ಒಂದು ವಿಚಾರಣೆ ಇನ್ನೂ ಕೂಡ ಅದೇ ಪೆಂಡಿಂಗ್ ಇದೆ. ಅದಕ್ಕೆ ನಾನು ಎ ಜಿ ಅವ್ರಿಗೆ ಹೇಳಿದ್ದೀನಿ, ನಿಮ್ಮ ಕಡೆಯಿಂದ ಒಂದು ಡೈರೆಕ್ಷನ್ ಕೊಟ್ಟರೆ ಸುಪ್ರೀಂ ಕೋರ್ಟಲ್ಲೂ ಕೂಡ ಒಂದು ನಾವು ಮನವಿಯನ್ನು ಸಲ್ಲಿಸಿ ನಾವು ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಬೇಕು. ಹದಿಮೂರುವರೆ ಸಾವಿರ ಸರ್ಕಾರದ ವತಿಯಿಂದ ಶಿಕ್ಷಕರನ್ನು ನೇಮಕಾತಿ ಮತ್ತು ಏಡೆಡಲ್ಲಿ ಅನುದಾನಿತ ಶಾಲೆಗಳಿಗೆ ಸುಮಾರು ಅದು ಒಂದು ಐದು ಸಾವಿರ ಚಿಲ್ಲರೆ, ಸೊ ಹದಿನೆಂಟೂವರೆ ಸಾವಿರ ಟೀಚರ್ಸ್ ಬಂದರೆ ನನ್ನ ಇಲಾಖೆಗೆ ಕೂಡ ಭಾಳ ಒಂದು ಶಕ್ತಿ ಬರ್ತಾಯಿದೆ. ಇದು ಭಾಳ ಮುಖ್ಯ. ಯಾಕೆಂದರೆ ಹಿಂದಿನ ಸರ್ಕಾರದವರು ಮೂರುವರೆ ವರ್ಷಕ್ಕೆ ಬರೀ ಮೂರುವರೆ ಸಾವಿರ ನೇಮಕಾತಿ ಮಾಡಿದರು, ನಾವು ಬಂದು ಹನ್ನೊಂದೇ ತಿಂಗಳಲ್ಲಿ ಹದಿಮೂರುವರೆ ಸಾವಿರ ನೇಮಕಾತಿ ಮಾಡಿರೋದು. ಸೊ ನೇಮಕಾತಿಗೆ ಹೆಚ್ಚು ಒತ್ತನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ. ಪ್ಲಸ್ ಅನುದಾನಿತ ಶಾಲೆಗಳನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಬೇಕಂತ ಹೇಳಿದರೆ ಸಾವಿರದ ಒಂಬೈನೂರ ತೊಂಬತ್ತೈದರ ಮೇಲೆ ಕನ್ನಡ ಶಾಲೆಗಳನ್ನು ಉಳಿಸ್ತಕ್ಕಂಥ ಒಂದು ನಿಟ್ಟಿನ ಮೇಲೆ ಅದು ಕೂಡ ಒಳ್ಳೆ ತೀರ್ಮಾನವನ್ನು ನಮ್ಮ ಭಾಷೆ ಪರವಾಗಿ ಮಾಡ್ತಕ್ಕಂಥ.
ಸರ್, ಟಿ ಇ ಟಿಯಲ್ಲಿ ಏನಾದರೂ ಸಡಿಲಿಕೆ ಅಥವಾ ಬದಲಾವಣೆ ಏನು ಮಾಡ್ತಾರೆ ಹೇಗೆ ಅಂತ ಸರ್?
ಕ್ವಾಲಿಟಿ ಕಾನ್ಷಿಯಸ್ನ ಇಟ್ಕೋಬೇಕಾಗತ್ತೆ. ಮಕ್ಕಳ ಹಿತದೃಷ್ಟಿಯಿಂದ ಏನು ಒಳ್ಳೇದಾಗುತ್ತೋ ಅದು ನಾವು ಮಾಡ್ತೀವಿ.
ಟಿ ಟಿ ಅದೇ ಇದೇ ರೀತಿ ಮುಂದುವರುತ್ತೆ ಸರ್ ಈಗ.
ಅಲ್ಲ, ಮಕ್ಕಳ ಹಿತದೃಷ್ಟಿಯಿಂದ ಯಾವುದೇ ತೀರ್ಮಾನಗಳನ್ನು ಕೂಡ ನೀವು ಒಪ್ಪಕ್ಕಾಗತ್ತೆ, ನಾನು ಒಪ್ಪಕ್ಕಾಗತ್ತೆ, ಸಮಾಜ ಒಪ್ಪಕ್ಕಾಗತ್ತೆ.
ಸಂಗಮೇಶ್ ಅವರ ಹೇಳಿಕೆ ಬಗ್ಗೆ ಏನು ಹೇಳ್ತೀರಿ ಸರ್?
ಆ
ಸಂಗಮೇಶ್ ಅವ್ರದ್ದು ಸರ್, ಮುಂದಿನ ಜನ್ಮದಲ್ಲಿ ಪಕ್ಕ.
ಕೊನೆಯದಾಗಿ ಸಂಗಮೇಶ್ ಅವರ ಹೇಳಿಕೆ ಬಗ್ಗೆ.
ದೇವೇಗೌಡರು ಹೇಳಿದ್ರಲ್ಲ, ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಮ್ ಧರ್ಮದಲ್ಲಿ ಹುಡ್ತೀವಿ ಅಂತ ದೇವೇಗೌಡರು ಹೇಳಿದರು. ಬೇಡ ಅಂತಲೇ ಹೇಳಲ್ಲ, ಏನು ಬೇಕಾದ್ರೆ ಮಾಡ್ಕೊಳ್ಳಿ. ಬಟ್ ಅದಲ್ಲದೆ ಇನ್ನೊಂದು ಹೇಳಿದರು, ಈ ದೇಶದಲ್ಲಿ ಏನಾದ್ರು ನರೇಂದ್ರ ಮೋದಿ ಅವ್ರು ಮತ್ತೆ ಪ್ರಧಾನಮಂತ್ರಿ ಆದರೆ ಈ ದೇಶನ ಬಿಟ್ಟು ಹೋಗ್ತೀನಿ ಅಂತ. ಈ ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಿಳ್ಕೊಳ್ಳಿ, ಆಮೇಲೆ ಹೇಳ್ತೀನಿ.